ಹಾಯ್, ನಮಸ್ತೆ, welcome back to Naykar Kutumba Kannada YouTube channel. ಇವತ್ತು ನಾವು ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡ್ತಾಯಿದ್ದೀವಿ. ಅದು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಂಡು ಬರ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನಿಲ್ಲಿ ಒಂದು 25 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇವಾಗ ನಿಂಬೆಹಣ್ಣಿನ ಸೀಸನ್ ಆಗಿರೋದ್ರಿಂದ ಉಪ್ಪಿನಕಾಯಿ ಹೇಗೆ ಹಾಕೋದು ಅಂತ ಅನ್ಕೊನೋರು ಈ ವಿಡಿಯೋ ನೋಡಿ. ಈ ಮೆಥಡಲ್ಲಿ ನೀವು ಒಂದು ಸಾರಿ ಉಪ್ಪಿನಕಾಯಿ ಹಾಕಿ ನೋಡಿ, ನೀವು ಪದೇ ಪದೇ ಹಾಕ್ತಾನೆ ಇರ್ತೀರ. ನೋಡಿ, ಇವಾಗ ನಾನೊಂದು 25 ನಿಂಬೆಹಣ್ಣನ್ನು ತೊಳೆದು ಈ ಥರ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ತೊಳೆದಾದಮೇಲೆ ಕಾಟನ್ ಬಟ್ಟೆ ತಗೊಂಡು ಒಂದು ಸ್ವಲ್ಪನೂ ನೀರು ಇರದೇ ಇರೋ ಥರ ಎಲ್ಲ ಒರೆಸಿ ಇಟ್ಕೋಬೇಕು. ಆನಂತರ ನಾವು ನೋಡಿ ಈ ಥರ ನಿಂಬೆಹಣ್ಣು ತೊಗೊಂಡು ಒಂದೊಂದನ್ನಾಗೆ ಕಟ್ ಮಾಡ್ಕೋಬೇಕು. ಇವು ಸ್ವಲ್ಪ ದೊಡ್ಡ ಕಾಯಿ ಇರೋದ್ರಿಂದ ನಾನು ಒಂದು ಕಾಯಿ ಒಳಗೆ 8 ಭಾಗ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ 2-4 ಭಾಗನಾದರೂ ಮಾಡ್ಕೋಬೋದು. ನೋಡಿ, ಈ ಥರ ಕಟ್ ಮಾಡಿಕೊಂಡು ಇದರೊಳಗಿನ ಬೀಜನೆಲ್ಲ ತೆಗಿಬೇಕು. ಯಾಕೆ ತೆಗಿಬೇಕಪ್ಪ ಅಂತಂದರೆ ಅವು ಬೀಜ ಇರೋದ್ರಿಂದ ಸ್ವಲ್ಪ ಕಹಿ ಬರುತ್ತೆ ಅಂತ ನಾನು ಅಷ್ಟು ಬೀಜಗಳನ್ನು ತೆಗಿತಾ ಇದ್ದೀನಿ. ನೋಡಿ, ಈ ಥರ ಇವು ಸ್ವಲ್ಪ ಜಾಸ್ತಿ ರಸ ಇರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ರಸನೂ ತೆಗೆದು ಇಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಬೀಜಗಳನ್ನು ತೆಗೆದು ಸ್ವಲ್ಪ ರಸ ತೆಗಿತಾಯಿದ್ದೀನಿ. ನಿಮ್ಗೆ ಯಾಕಾರಪ್ಪ ರಸ ಬೇಕು ಅಂದರೆ ಇಟ್ಕೋಬೋದು. ನೋಡಿ, ಅಷ್ಟನ್ನು ನಾನು ಈ ಥರ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಎಷ್ಟೇ ತೆಗ್ದೀನಿ ಅಂದರೂ 1-2 ಬೀಜ ಇದ್ದೇ ಇರ್ತಾವೆ. ನೋಡಿರಿ, ಇದ್ರೊಳಗೆ ತುಂಬಾ ಬೀಜ ಇದ್ವು, ಅದಕ್ಕೋಸ್ಕರ ಇಷ್ಟೊಂದು ಬೀಜ ಬಂದಿದ್ದಾವೆ. ಮತ್ತು ಇಷ್ಟು ರಸ ತೆಗೆದಿದ್ದೀನಿ. ಇವಾಗ ನಾನು ಅದು ಹೆಚ್ಚಿಟ್ಟಿರ್ತಕ್ಕಂಥ ನಿಂಬೆಹಣ್ಣಿಗೆ ಒಂದು 4 ಸ್ಪೂನ್ ಉಪ್ಪು, ಒಂದು 4 ಸ್ಪೂನು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಇದನ್ನ ಏನಕ್ಕಪ್ಪ ಹಾಕಬೇಕು ಅಂತ ಅಂದರೆ, ನಾವು ಸಕ್ಕರೆ ಮತ್ತು ಉಪ್ಪನ್ನು ಹಾಕಿ ನೆನೆಸಿಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಆಮೇಲೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಇವಾಗ ನಾನು 4 ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ ಮತ್ತು 4 ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ಇವೆರಡನ್ನು ಹಾಕಿ ಮಿಕ್ಸ್ ಮಾಡಿ ಒಂದು 8ರಿಂದ 10 ದಿವಸ ನಾವು ಒಂದು ಡಬ್ಬಿ ಒಳಗೆ ಹಾಕಿ ತೆಗೆದಿಟ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿ ಒಂದು ಗಾಜಿನ ಬಾಟ್ಲಿ ಒಳಗೆ ಹಾಕಿಡ್ತಾಯಿದ್ದೀನಿ. ನೀವು ಬೇಕಂದರೆ ನೀವು ಪ್ಲಾಸ್ಟಿಕ್ ಡಬ್ಬೆ ಇದ್ರೂ ಅದರೊಳಗಾದರೂ ಹಾಕಿಡ್ಬೋದು. ಇವಾಗ ನನ್ನ ಕಡೆ ಗಾಜಿನ ಬಾಟ್ಲಿ ಇರೋದ್ರಿಂದ ಹಾಕಿಡ್ತಾಯಿದ್ದೀನಿ. ನೋಡಿ, ಇದನ್ನು ಹಾಕಿಟ್ಟು ನಾವು 2 ದಿನಕ್ಕೊಂದ್ಸರಿ ಸೇಕ್ ಮಾಡಿ ಇಡಬೇಕು. ಅದು ಯಾವ ಥರ ಸೇಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಮುಚ್ಚಳಿಕೆ ಹಾಕಿಬಿಟ್ಟು ಒಂದೆರಡು ದಿವಸ ಇಡಬೇಕು. ಇಟ್ಟು ಈ ಥರ ಸೇಕ್ ಮಾಡಿ ಮಾಡಿ ಇಡಬೇಕು.
8ರಿಂದ 10 ದಿವಸ ಆದಮೇಲೆ ನಾವು ಇದನ್ನ ತೆಗೆದು ಉಪ್ಪಿನಕಾಯಿ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅಂದರೆ, ನಾನಿಲ್ಲೊಂದು 150 ಗ್ರಾಮ್ ಅಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಮತ್ತು ಒಂದು 4 ಗೆಡ್ಡೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಂದು 25 ನಿಂಬೆಹಣ್ಣಿಗೆ ಒಂದು ಅರ್ಧ ಕೆಜಿ ಆದರೂ ಬೆಲ್ಲ ತೊಗೋಬೇಕು. ಇದು ಸಿಹಿ ಉಪ್ಪಿನಕಾಯಿ. ಒಂದು ಅರ್ಧ ಸ್ಪೂನು ಸಾಸಿವೆ, 1 ಸ್ಪೂನು ಮೆಂತ್ಯ, ಒಂದು 5ರಿಂದ 6 ಸ್ಪೂನಷ್ಟು ಖಾರದ ಪುಡಿ ಮತ್ತು ಅರ್ಶಿಣದ ಪುಡಿ ಸ್ವಲ್ಪ. ಇವಾಗ ನಿಂಬೆಹಣ್ಣಿನ ಹೋಳುಗಳನ್ನೆಲ್ಲ ಒಂದು ಬಾಣಲಿ ಒಳಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೋಡಿ, ಇವು ನಿಂಬೆಹಣ್ಣಿನ ಹೋಳುಗಳು ಎಷ್ಟು ಚೆನ್ನಾಗಿ ನೆಂದಿದ್ದಾವೆ ಅಂತ ನೋಡಿ. ಇವಾಗ ನಾನು ಈ ನಿಂಬೆಹಣ್ಣಿನ ಹೋಳಿಗೆ ಇದು ಪುಡಿ ಮಾಡಿಟ್ಟಿರ್ತಕ್ಕಂಥ ಬೆಲ್ಲ ಅಷ್ಟನ್ನು ಸೇರಿಸ್ತಾ ಇದ್ದೀನಿ. ನಿಂಬೆಹಣ್ಣಿನ ಹೋಳು ಮತ್ತು ಈ ಬೆಲ್ಲನೂ ಸೇರಿಸಿ ನಾವು ಒಲೆ ಮೇಲೆ ಇದು ಕರಗೋದಕ್ಕೆ ಅಂತ ಇಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಾವು ಇದಕ್ಕೆ ಒಟ್ಟು ನೀರು ಮುಟ್ಟಿಸ್ಬಾರ್ದು. ನೀರು ಹಾಕ್ಲಿದ್ದಂಗೆ ನಾವು ಉಪ್ಪಿನಕಾಯಿ ಮಾಡಿದ್ವಿ ಅಂದರೆ ಒಂದು ವರ್ಷ ಅಲ್ಲ 2 ವರ್ಷ ಇಟ್ಟರು ಇದು ಕೆಡೋದಿಲ್ಲ. ಅದಕ್ಕೋಸ್ಕರ ನಾವು ಒಂದು ಹನಿನೂ ನೀರು ಮುಟ್ಟಿಸ್ಬಾರ್ದು ಅದಕ್ಕೆ. ಇವಾಗ ಇದೇ ಒಲೆ ಮೇಲೆ ಇಟ್ಟವೆಲ್ಲ ಇದೆಲ್ಲ ರಸ ಬಿಟ್ಕೊತ ಬರ್ತೈತಿ. ಇದಕ್ಕೆ ನಾವು ಕುದಿಯೋದಕ್ಕೆ ಅಂತ ಬಿಟ್ಟು ಪಕ್ಕದಲ್ಲಿ ನಾವು ಇವು ಕಾಳುಗಳನ್ನೆಲ್ಲ ಹುರ್ಕೋಬೇಕು. ನೋಡಿ, ಈ ಥರ ಎಲ್ಲ ರಸ ಬಿಟ್ಕೊತ ಬಂದಿದೆ. ಇವಾಗ ನಾನು ಒಂದು ಬಾಣಲೆ ಇಟ್ಟು ಮೊದಲಿಗೆ 1 ಸ್ಪೂನಷ್ಟು ಮೆಂತ್ಯಕಾಳು ಹುರ್ಕೊತ ಇದ್ದೀನಿ. ಸ್ವಲ್ಪ ಮೆಂತ್ಯಕಾಳನ್ನ ಜಾಸ್ತಿ ಹಾಕಬೇಕು, ಸಾಸಿವೆ ಸ್ವಲ್ಪ ಕಡಿಮೆ ಹಾಕಬೇಕು. ನೋಡಿ, ಅರ್ಧ ಸ್ಪೂನಷ್ಟು ನಾನು ಸಾಸಿವೆ ಹಾಕ್ಕೊತ ಇದ್ದೀನಿ. ಇವು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳ್ರಿ. ಅದ ಬಾಣಲಿ ಒಳಗನ ಅದು ತಣ್ಣಗಾದ್ಮೇಲೆ ಸ್ವಲ್ಪ ಖಾರದ ಪುಡಿನೂ ಬಿಸಿ ಮಾಡ್ಕೊಳ್ರಿ. ನೋಡಿ, ಇವಾಗ ನಾನು ಸ್ವಲ್ಪ ಇದು ಸಾಸಿವೆ ಮತ್ತು ಮೆಂತ್ಯಕಾಳನ್ನ ತರಿ ತರಿಯಾಗಿ ಕುಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಕುಟ್ಕೊಳ್ರಿ. ಇದಕ್ಕೇನು ಫುಲ್ ಸಣ್ಣಕ್ಕಾಗೋದೇನು ಬೇಡ, ಸ್ವಲ್ಪ ತರಿ ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಇಷ್ಟಾದರೆ ಸಾಕಿದು. ಇವಾಗ ನಾನು ಈ ಉಪ್ಪಿನಕಾಯಿ ಎಲ್ಲ ಬೆಲ್ಲ ಎಲ್ಲ ಕರಗಿ ಈ ಥರ ರಸ ಎಲ್ಲ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ನಾನು ಈ ಪುಡಿಗಳ್ನೆಲ್ಲ ಹಾಕ್ಕೋಬೇಕು. ಮೊದಲಿಗೆ ಒಂದು ಅರ್ಧ ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿಣದ ಪುಡಿ ಹಾಕ್ಕೋಬೇಕು. ಮತ್ತು ಮೆಂತ್ಯ ಮತ್ತು ಸಾಸಿವೆ ಪುಡಿ ಮತ್ತು ಖಾರದ ಪುಡಿ ಒಂದು 5ರಿಂದ 6 ಚಮಚ ಖಾರದ ಪುಡಿ ಹಾಕ್ಕೋಬೇಕು. ಯಾಕಂದರೆ ಖಾರ ನಾವು ಹಾಕೋದ್ರಿಂದ ಉಪ್ಪಿನಕಾಯಿ ಬೇಗ ಕೆಡೋದಿಲ್ಲ ಜಾಸ್ತಿ ಖಾರ ಪುಡಿ ಹಾಕೋದ್ರಿಂದ. ನಾನು ಉಪ್ಪಿನಕಾಯಿ ಹಾಕೋವಾಗ ಒಂದು 4 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೆ, ಅದು ಕಡಿಮೆ ಅನಿಸಿತ್ತು. ಅದಕ್ಕೋಸ್ಕರ ನಾನು ಮತ್ತೆ 2 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇದು ಒಂದು ಕುದಿ ಬರಬೇಕು. ಇದೊಂದು ಕುದಿ ಬಂದಮೇಲೆ ನಾವು ಇದನ್ನು ಇಳಿಸ್ಕೋಬೇಕು. ನೋಡಿ, ಎಷ್ಟು ರಸ ಬಿಟ್ಕೊಂಡಿದೆ ಅಂತ. ನಾವು ಸ್ವಲ್ಪನೂ ನೀರು ಹಾಕಿಲ್ಲ, ಆದರೂ ಇಷ್ಟೊಂದು ರಸ ಬಿಟ್ಟೈತಿ. ಇದು ಚೆನ್ನಾಗಿ ಕುದಿಬೇಕು.
ಅಕಸ್ಮಾತ್ತಾಗಿ ನಾವು ಕಾಳುಗಳು ಹುರಿದಿರೋದು ಯಾಕಾದರೂ ಹಸಿ ಸ್ಮೆಲ್ ಇತ್ತು ಅಂದರೆ ಈ ಥರ ಕುದಿಸಿದ ಮೇಲೆ ಅದು ಯಾವುದೂ ಇರೋದಿಲ್ಲ. ನೋಡಿ, ಈ ಥರ ಫುಲ್ ಕುದ್ದ ಮೇಲೇ ನಾವು ಗ್ಯಾಸ್ ಆಫ್ ಮಾಡ್ಕೋಬೇಕು. ಇದು ತಣ್ಣಗಾಗೋದಕ್ಕೆ ಅಂತ ಬಿಟ್ಟು ನಾವು ಮತ್ತು ಒಗ್ಗರಣೆ ಮಾಡ್ಕೊತ ಇದ್ದೀನಿ. ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕಬೇಕಲ್ಲ, ಅದಕ್ಕೋಸ್ಕರ ನಾನು ಉಪ್ಪಿನಕಾಯಿ ಒಗ್ಗರಣೆ ಹಾಕೋದಕ್ಕೆ ಅಂತ ನಾನು ಇಲ್ಲೊಂದು 150 ಗ್ರಾಮ್ ಅಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಎಣ್ಣೆ ಕಾದಿದೆ ಇಲ್ಲ ಅಂತ ನೋಡೋದಕ್ಕೆ ಅಂತ. ಇದಕ್ಕೇನು ಒಗ್ಗರಣೆಗೆ ಏನು ಸಾಸಿವೆ ಜೀರಿಗೆ ಹಾಕೋಂಥದ್ದೇನಿಲ್ಲ. ನನ್ನ ಕಡೆ ಹಿಂಗಿರಲಿಲ್ಲ, ಅದಕ್ಕೋಸ್ಕರ ಒಂದೆರಡು ಪೀಸು ಚಕ್ಕೆ ಹಾಕ್ತಾಯಿದ್ದೀನಿ. ಮತ್ತು 2 ಗಡ್ಡೆ ಬೆಳ್ಳುಳ್ಳಿ ಸಣ್ಣಕ್ಕಾದರೂ ಹೆಚ್ಚು ಹಾಕ್ಕೊಳ್ರಿ, ಇಲ್ಲ ಜಜ್ಜಾದರೂ ಹಾಕ್ಕೊಳ್ರಿ. ಒಂದು ಕಡ್ಡಿ ಕರಿಬೇವು ಹಾಕಿ ನಾವು ಒಗ್ಗರಣೆ ಮಾಡಿ ತೆಗೆದಿಟ್ಕೋಬೇಕು. ಒಗ್ಗರಣೆ ತಣ್ಣಗಾದ್ಮೇಲೆ ಮತ್ತು ಉಪ್ಪಿನಕಾಯಿ ತಣ್ಣಗಾದ್ಮೇಲೆ ನಾವು ಒಗ್ಗರಣೆನ ಸೇರಿಸ್ಕೋಬೇಕು. ಈ ಚಳಿಗಾಲದಲ್ಲಿ ಉಪ್ಪಿನಕಾಯಿನ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಅದಕ್ಕೋಸ್ಕರ ನೀವು ಒಂದ್ಸರಿ ಈ ಥರ ಮಾಡಿಟ್ಕೊಳ್ರಿ. ಮತ್ತು ಚಳಿಗಾಲದಲ್ಲಿ ನಿಂಬೆಹಣ್ಣಿನ ರೇಟು ತುಂಬ ಕಡಿಮೆ ಇರುತ್ತೆ. ಇವಾಗ ನೀವು ಒಂದ್ಸರಿ ತೊಗೊಂಬಂದು ಮಾಡಿಟ್ಕೊಂಡ್ರಿ ಅಂದರೆ ಒಂದು ವರ್ಷಗಟ್ಟಲೆ ನೀವು ಮಾಡಬೇಕು ಅನ್ನೋಂಥ ಟೆನ್ಷನ್ ಇರೋದಿಲ್ಲ. ನೀವು ಯಾವುದೇ ಬಾಟಲ್ ತೊಗೊಂಡ್ರು ಅದನ್ನ ತೊಳೆದು ಒರೆಸಿ ಚೆನ್ನಾಗಿ ತುಂಬಿಟ್ಕೋಬೇಕು. ಅದರಲ್ಲಿ ನೀರಿನ ಅಂಶ ಇರಬಾರ್ದು. ನೋಡಿ, ಎಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಬಂದಿದೆ. ಮನೇಲಿ ಯಾರು ತಿನ್ನಲ್ಲ ಅನ್ನೋಂಥವ್ರು ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.